ಚಿತ್ರ ಬ್ರಾಟ್ ಹಾಡು ನಾನು ನಿನ್ನಂತೆ. ನಾನು ನಿನ್ನಂತೆ ನಿನ್ನಂತೆ, ನೀನೇ ನನ್ನಂತೆ ನನ್ನಂತೆ, ಜೀವ ಒಂದೇ ಹೃದಯ ಎರಡು. ನಮ್ಮ ನಡುವೆ ಬರಲಿ ನೂರು ಮುನಿಸು ಜಗಳ, ಆಗಿರಲಿ ಪ್ರೀತಿ ಸೊಗಡು. ಜೊತೆಯಲ್ಲಿ ನೀನಿದ್ದರೆ ಈ ಎದೆಯಲ್ಲಿ ಸಡಗರ, ನಿನ್ನ ನಗು ಎಲ್ಲದಕ್ಕೂ ಪರಿಹಾರ. ನಿನ್ನೆ ನಾಳೆ ನಿನ್ನೆ ಪಾಲೆ, ನನ್ನ ಬದುಕಿ ನಿನ್ನದೇ ಗೆಳತಿ. ಕಾಯುವೆ ನಾನು ರೆಪ್ಪೆಯಾಗಿ ಜನ್ಮ ಪೂರ ನಿನ್ನನ್ನೇ, ಕೂರುವೆ ನಿನ್ನ ಗಾಳಿಯಾಗಿ ಉಸಿರು ತನಕಾನೇ. ನಾನೇ ನಿನ್ನಂತೆ ನಿನ್ನಂತೆ, ನೀನೇ ನನ್ನಂತೆ ನನ್ನಂತೆ, ಜೀವ ಒಂದೇ ಹೃದಯ ಎರಡು. ಬದುಕಿನ ಕೊರತೆಯನ್ನು ತುಂಬಿದ ನಾಯಕಿ ನಿನ್ನದೇ, ಮುನ್ನಡೆಯು ನಲ್ಮೆ ಬಾಳಿಗೆ. ಮನಸ್ಸಿನ ಮಡಿಯಲ್ಲಿ ನಿನ್ನದೇ ಮುಗುಳ್ನಗೆ, ಕನಸಿನ ದಾರಿಯಲ್ಲಿ ನಿನ್ನದೇ ದೇವಿಗೆ. ನಿನ್ನ ಒಲವಿಗೆ ಕರುವೆ ಕೊಡುವೆ ಪೂರ್ಣ ಸಮಯ, ನನ್ನ ಕೊರಳ ಬಳಸಿಯಲು ಎಲ್ಲ ವಿಷಯ. ನನ್ನೆಯ ಕೋಪ ನನ್ನೆಯ ತಾಳ್ಮೆ ಎಲ್ಲ ನಿನ್ನ ಅವಶ್ಯ ಗೆಳತಿ. ಕಾಯುವೆ ನಾನು ರೆಪ್ಪೆಯಾಗಿ ಜನ್ಮ ಪೂರ ನಿನ್ನನ್ನೇ, ಕೋರುವೆ ನಿನ್ನ ಗಾಳಿಯು ಆಗಿ ಉಸಿರು ತನಕಾನೆ. ನಿನ್ನ ಹತ್ತಿರ ಇದ್ದರೂ ಹುಡುಕುವೆ ನಿನ್ನಂಥ ಪರಿಸಲಿತ ನಿನ್ನ ಇನಿಯ. ನಿನ್ನ ಬಡಲು ಬೇರೆ ಸಿಕ್ಕರೆ ಒಪ್ಪೇನು ನಿನ್ನ ನನ್ನ ನಾಡಿ ಮಿಡಿತ ಗೆಳೆಯ. ಕಡಲು ಅಲೆಯ ಹಾಗೆ ನಿನ್ನ ನನ್ನ ಒಲವಿಕೆ, ರಾತ್ರಿ ಸುರಿದು ಮಳೆಗೆ ಸೊಬಗು ನಿನ್ನ ನನಗೆ. ನೋವಿಗೆ ಮದ್ದು ನಿನಗೆ ಸ್ಪರ್ಶ, ನಿನ್ನ ನೆನಪೇ ನನಗೆ ಹರುಷ. ಸೋಲುವೆ ನಿನ್ನ ಪ್ರೀತಿ ಮುಂದೆ ಹಿಂದೆ ಯಾವ ಲೆಕ್ಕನೇ, ದೇವರ ಮುಂದೆ ಬೇಡುವೆ ನಾನು ಎಲ್ಲನೂ ಜನ್ಮ ನಿನ್ನನ್ನೇ. ನಾನು ನಿನ್ನಂತೆ ನಿನ್ನಂತೆ, ನೀನೇ ನನ್ನಂತೆ ನನ್ನಂತೆ, ಜೀವ ಒಂದನೇ ಹೃದಯ ಎರಡು. Thank you. Chitra love ಗುರು ಹಾಡು ಯಾರು ಕೂಡ. ಓ ಯಾರು ಕೂಡ ನಿನ್ನ ಹಾಗೆ ಪೀಡಿಸಿಲ್ಲ ನನ್ನ ಹೀಗೆ, ನಾನು ನಿನ್ನ ಪ್ರೇಮ ಪೀಡಿತ. ಓ ಯಾರು ಕೂಡ ನಿನ್ನ ಹೀಗೆ ನನ್ನ ಪ್ರೀತಿಸಿಲ್ಲ ಹಾಗೆ ನಂಬಬೇಕು ನೀನು ಖಂಡಿತ. ಯಾವುದು ಕನಸೋ ಯಾವುದು ನನಸೋ ನನಗಿಂತ ತಿಳಿದೇ ಇಲ್ಲ, ಈ ನಿನ್ನ ಸೆಳೆತಕ್ಕೆ ಹುಚ್ಚಾದ ಮೇಲಂತ ಎಚ್ಚರ ಉಳಿದೇ ಇಲ್ಲ. ಓ ಯಾರು ಕೂಡ ನಿನ್ನ ಹಾಗೆ ಪೀಡಿಸಿಲ್ಲ ನನ್ನ ಹೇಗೆ, ನಾನು ನಿನ್ನ ಪ್ರೇಮ ಪೀಡಿತ. ಓ ಯಾರು ಕೂಡ ನಿನ್ನ ಹೀಗೆ ನನ್ನ ಪ್ರೀತಿಸಿಲ್ಲ ಹಾಗೆ ನಂಬಬೇಕು ನೀನು ಖಂಡಿತ. ನೂರೆಂಟು ರೀತಿಯ ನೆನಪಿನ ಬಲ್ಲಿ ಮೆಲ್ಲಿಗೆ ಮುಡಿದ ಎದೆಯಲ್ಲಿ, ಎಂತೆಂದು ಬಾಡಿದ ಕನಸಿನ ಹೂ ನಿನ್ನ ಧ್ಯಾನದಲ್ಲಿ. ಓ ಕಣ್ಣಲ್ಲಿ ಮಾತಾಡುತ್ತಾ ಸೆರಗಿಳಿದು ಏನಂತ.
ನಿಂತಲ್ಲಿ ಕೂತ ಸಂತಸದಂಥ ಸುಂದರ ಮೋಹ ಮರಳಾದೆ, ಬೇರೇನೂ ಬೇಕಿಲ್ಲ ನಿನ್ನೆ ಕಂಡು ಎಲ್ಲ ಥರಗಳ ತೋರಿದೆ. ಓ ಮಾತು ಮರುಮಾಚುತ್ತ ಸವಿಯಾದ ಭಾವ ನಿನಗಂತ ಬಂತ. ಓ ಯಾರು ಕೂಡ ನಿನ್ನ ಹಾಗೆ ಪೀಡಿಸಿಲ್ಲ ನನ್ನ, ಈಗ ನಾನು ಕೂಡ ನಿನ್ನ ಪ್ರೇಮ ಪೀಡಿತ. ಓ ಯಾರು ಕೂಡ ನಿನ್ನ ಹೀಗೆ ನನ್ನ ಪ್ರೀತಿಸಿಲ್ಲ, ಹಾಗೆ ನಂಬಬೇಕು ನೀನು ಖಂಡಿತ. ಓ ಯಾವುದು ಕನಸೋ ಯಾವುದು ನನಸೋ ನನಗಿಂತ ತಿಳಿದೇ ಇಲ್ಲ, ನಿನ್ನಿನ ಸೆಳೆತಕ್ಕೆ ಹುಚ್ಚಂತ ಮೇಲಂತ ಎಚ್ಚರ ಉಳಿದೇ ಇಲ್ಲ. Thank you. ಚಿತ್ರ ಅಣ್ಣ ಬಾಂಡ್. ಹಾಡು ಏನಂದು ಹೆಸರಿಡಲಿ. ಏನೆಂದು ಹೆಸರಿಡಲಿ ಈ ಚಂದ ಅನುಭವಕ್ಕೆ, ಈಗಂತೂ ಹೃದಯದಲ್ಲಿ ನಿಂದೇನ ಚಟುವಟಿಕೆ, ಈ ಮೋಹದ ರೂವಾರಿ ನೀನಲ್ಲವೇ, ಇನ್ನತಕ್ಕೆ ಬೇಜಾರು ನಾನಿಲ್ಲವೇ. ಏನೆಂದು ಹೆಸರಿಡಲಿ ಈ ಚಂದ ಅನುಭವಕ್ಕೆ, ಈಗಂತೂ ಹೃದಯದಲ್ಲಿ ನಿಂದೇನು ಚಟುವಟಿಕೆ. ಜಾತ್ರೆಯಲ್ಲೂ ಸಂತೆಯಲ್ಲೂ ನಿನ್ನ ಕೈಯ ಬಿಡದಿರು, ಆಗಾಗ ಕಣ್ಣಲ್ಲಿ ಸಂದೇಶ ಕೊಡುತ್ತಿರು, ಅದೇ ಪ್ರೀತಿ ಬೇರೆ ರೀತಿ ಹೇಗಂತ ಹೇಳೋದು, ಇದೇ ರಾತ್ರಿ ಕಳೆದು ನಿನ್ನ ಬೆಳಕಿಗೆ ಕಾದು. ಈ ಸ್ವಪ್ನದ ಸಂಚಾರ ಸಾಕಲ್ಲವೇ, ಇನ್ನೇನು ಬೇಜಾರು ನಾನಿಲ್ಲವೇ. ಏನೆಂದು ಹೆಸರಿಡಲಿ ಈ ಚಂದ ಅನುಭವಕ್ಕೆ, ಈಗಂತೂ ಹೃದಯದಲ್ಲಿ ನಿಂದೇನು ಚಟುವಟಿಕೆ. ಓ ಗೊತ್ತಿಲ್ಲ ಗೊತ್ತಿಲ್ಲ ಬೆನ್ನಲ್ಲಿ ಬರುವಿನ, ನಿನ್ನಂಥ ಮುತ್ತುಂಟು ಹಿನ್ನೆಲೆ ಬಡತನ, ಕಸ್ತೂಡುವ ಚಂದ್ರ ಬಂದ ಕೇಳುಂತ ಮಾಮೂಲು, ಕೊಟ್ಟ ಕಳಿಸೋಣ ಒಂದು ಕವಿತೆ ಸಾಲು. ಓ ನಿನ್ನಾಸೆಯ ನಂದೌದಲ್ಲವೇ, ಇನ್ನೇನೋ ಬೇಜಾರು ನಾನಿಲ್ಲವೇ. ಏನೆಂದು ಹೆಸರಿಡಲಿ ಈ ಚಂದ ಅನುಭವಕ್ಕೆ, ಈಗಂತ ಹೃದಯದಲ್ಲಿ ನಿಂದೇನೋ ಚಟುವಟಿಕೆ, ಈ ಮೋಹದ ರೂವಾರಿ ನೀನಲ್ಲವೇ, ಇನ್ನಂತಕ್ಕೆ ಬೇಜಾರು ನಾನಿಲ್ಲವೇ. Thank you. ಚಿತ್ರ ರಾಮಸಾಮಭಾಮ. ಹಾಡು ಪದೇ ಪದೇ ನೆನಪಾದೆ. ಪದೇ ಪದೇ ನೆನಪಾದೆ, ಪದೇ ಪದೇ ನೆನೆದೆ, ಪದೇ ಪದೇ ಮರೆಯಾದೆ, ಪದೇ ಪದೇ ಕೆರೆದೆ, ಯಾವ ಜನ್ಮದಲ್ಲಿ ನನ್ನ ನಿನ್ನ ನಡುವೆ ಪ್ರೀತಿ ಮೂಡುತ್ತೇನೋ. ಪದೇ ಪದೇ ನೆನಪಾದೆ, ಪದೇ ಪದೇ ನೆನೆದೆ, ಪದೇ ಪದೇ ಮರೆಯಾದೆ, ಪದೇ ಪದೇ ಕೆರೆದೆ. ಮೇಲ್ಮ ಮೇಲ್ಮೆ ನನ್ನನ್ನೆಲ್ಲ ನೀ ತುಂಬಿಕೊಂಡೇ ಒಲವೇ, ಕಳ್ಳ ಕಳ್ಳ ನನ್ನನ್ನೆಲ್ಲ ಕಣ್ಣಲ್ಲಿ ದೋಚಿ ಬಿಡುವೆ. ಹಗಲಲ್ಲೂ ಕನಸು ಕನಸಲ್ಲಿ ಉಸಿರಿನ ಉಸಿರು ನೀ, ಪದೇ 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 ನೆನೆದೆ, ಪದೇ ಪದೇ ಮೆರೆದೆ, ಪದೇ ಪದೇ ಕೆರೆದೆ.
ಎಲ್ಲೋ ಎಲ್ಲೋ ಮುತ್ತು ಚೆಲ್ಲೋ ಪ್ರೀತಿನ ಸ್ವಾತಿ ಮಳೆ, ಎಲ್ಲೋ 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 ಮಳೆಯೋ ಪ್ರೀತಿನ ಜೇನು ಹೊಳೆ. ಪದದಲ್ಲಿ ಇರುವ ಕವಿತೆ ಇದು, ಸವಿ ಸವಿ ಸುದೆ ಇದು, ಪದೇ ಪದೇ ನೆನಪಾದೆ, ಪದೇ ಪದೇ ನೆನೆದೆ. ಈ ಚಿತ್ರ ಸೂಪರ್ ಹಿಟ್ಟು ಅವತ್ತು. Thank you. ಚಿತ್ರ ಯುವರಾಜ್, ಹಾಡು ಮೈಸೂರು ಮಲ್ಲಿಗೆ. ಮೈಸೂರು ಮಲ್ಲಿಗೆ ಯೌವನ ನೀನೇನೆ, ಬೇಲೂರು ಶಿಲ್ಪಾಸನ ನೀನೇನೆ, ಆಗುಂಬೆ ಮಳೆಯ ವಯ್ಯಾರ ನೀನೇನೆ, ಜೋಗದ ಬಣ್ಣ ನೀನೇನೆ, ಓ ಮಿಸ್ಸಮ್ಮ ಕಿಸ್ಸಮ್ಮ ಯಮ್ಮ ನಿನ್ನ ಕಿಸ್ಸೆನ ಟಾನಿಕ್ಕು ಕಣೆ, ಓ ರಾಜ ಶಿವರಾಜ ಯುವರಾಜ ನಿನ್ನ ಲವ್ವೇ ನನಗೆ ಮ್ಯಾಜಿಕ್ ಕಣೋ, ಏ ನನ್ನ ಸುಂದರ ಸುಂದರ ಸುಂದರ, ಲೋಕಕ್ಕೆ ಲೋಕಕ್ಕೆ ಮೆಚ್ಚುವ ಪ್ರೀತಿ ನಾವಿಬ್ಬರು ಗುರುತು, ನಮ್ಮಿಂದಲೇ ಪ್ರಿಯರೆಲ್ಲರಿಗೂ ಬಾರಿಸುವ ಮಾತು ಸ್ವರ್ಗ ಕಾಲತ್ತೆ ದೂರನೇ, ಹರಿ ಹಿಡಿಯೋಣ ಬಾ, ನಮ್ಮ ನಿಸ್ವಾರ್ಥ ಪ್ರೀತಿನ ಹಂಚಿಕೊಳ್ಳೋಣ ಬಾ. ಓ ಮಿಸ್ಸಮ್ಮ ಕಿಸ್ಸಮ್ಮ ಯಮ್ಮ ನಿನ್ನ ಕಿಸ್ಸೆನ ಟಾನಿಕನೆ, ಓ ರಾಜ ಶಿವರಾಜ ಯುವರಾಜ ನಿನ್ನ ಲವ್ವೇ ನನಗೆ ಮ್ಯಾಜಿಕ್ ಕಣೋ. ಅಂತರದಾಚೆಗೆ ಹೊತ್ತುಕೊಂಡು ಹೋಗುವೆ ಈ ನನ್ನ ಅಂತರಂಗ, ಅಲ್ಲಿಂದ ಭೂಮಿಗೆ ರಾವಣೆ ಮಾಡುವೆ. ನೀ ಕೊಡು ಅನುರಾಗ ಲಾಲಲ, ಅದು ನಮಗಿಲ್ಲ ಪ್ರಳಯಜ್ಞ. ಓ ಒಲವೇ ಪ್ರಜ್ಞೆಕೇನು ಪ್ರೇಮಕ್ಕೆ ಅಂತೇನಿಲ್ಲ, ಜಗವೇ ಅಸಮನೆ. ಏ ಮಿಸ್ಸಮ್ಮ ಕಿಸ್ಸಮ್ಮ ಯಮ್ಮ ನಿನ್ನ ಕಿಸ್ಸೆ ನನ್ನ ಟಾನಿಕನೆ. Thank you. ಚಿತ್ರ ಜಾಕಿ, ಹಾಡು ಎಡವಟ್ಟಾಯಿತು. ಎಡವಟ್ಟಾಯಿತು ತಲೆ ಕೆಟ್ಟೋಯ್ತು, ಎಡವಟ್ಟಾಯಿತು ತಲೆ ಕೆಟ್ಟೋಯ್ತು, ಹಗಲೊತ್ತೆಲ್ಲ ಕನಸು, ಹಗಲೊತ್ತೆಲ್ಲ ಕನಸು, ಹಗಲೊತ್ತೆಲ್ಲ ಕನಸು, ಎಡವಟ್ಟಾಯಿತು ತಲೆ ಕೆಟ್ಟೋಯ್ತು, ಉಪ್ಪು ಖಾರ ತಿಂದ ಬಾಡಿಗೆ 28 ಆಯಿತು, ಹಗಲೊತ್ತೆಲ್ಲ ಕನಸು ಬಿತ್ತು, ಬೆನ್ನಿಗೆ ನಿನ್ನ ಬಿಂದಿ ಐಂಟಿ ತಲೆ ಕೆಟ್ಟೋಯ್ತು, ಎಡವಟ್ಟಾಯಿತು ಮನೆ ಬಿಟ್ಟೋಯ್ತು, ತಲೆ ಕೆಟ್ಟೋಯ್ತು, ಮನೆ ಗೊತ್ತಾಯಿತು, ಕಾರ್ನಿವರಿದ ಕಣ್ಗೆಜ್ಜೆ ಗಲ್ಗಂದಾಯಿತು, ಹಗಲೊತ್ತೆಲ್ಲ ಗೊತ್ತಿರದ ಕನಸು ಬಿದ್ದು ಹಿಂಗಾಗಾಯ್ತು, ಕಣ್ಣಿಗೆ ನಿನ್ನ ಹೊಸತಾಗಿ ಜಲ್ಲಂತಾಯಿತು. ಎಡವಟ್ ಎಡವಟ್ ವಟ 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 ಎಡವಟ್. ಆರೋಡು ನಿನ್ನ ಕೂದಲಾನಿಗೆ ಎರವಿನು, ಲೂಸಾದ ಸೋಕಿ ಚೂಡಿದಾರ ಪಲ್ಲು, ಇಂಗ್ಲೀಷ್ನಲ್ಲಿ ಬೇಕಂದ್ರೆ ಆಡುವಿನು, ನೀನು ಶ್ರಮಿಸ್ಬೇಕು ನಾ 8ನೇ ಕ್ಲಾಸು ಫೇಲು, ಟೀಚರ್ ನಾನು ಶಿಷ್ಯ ನಿನ್ನ ಸ್ಕೂಲಿಗೆ ಚಾಲು ಆಯಿತು, ಜ್ವರ ಬಂದಾಯಿತು, ಎಡವಟ್ಟಾಯಿತು, ಸ್ವರ ನಿಂತಾಯಿತು, ತಲೆ ಕೆಟ್ಟೋಯ್ತು, ಉಪ್ಪು ಖಾರ ತಿಂದ ಬಾಡಿ 28 ಆಯಿತು, ಬೆಳಗ್ಗೆ ತಲೆ ಹಗಲೊತ್ತಲೆ ಎಲ್ಲ ಬಿಟ್ಟು ಕನಸು ಬಿತ್ತು, ಸೀಮೆಯನ್ನು ಕಾಣೆ ಹಿಡಿದು ಕ್ಯೂಟಿನದಾಯಿತು, ತಲೆ ಕೆಟ್ಟೋಯ್ತು, ತಲೆ ಕೆಟ್ಟೋಯ್ತು, ತಲೆ ಕೆಟ್ಟೋಯ್ತು.
ಸೀಜನ ಬಂತು ಮಾರಿಕೊಳ್ತೇನೋ ಮನಸ್ಸನ್ನು, ಸೀಲಾಗೋಯ್ತು ಇದೊಂದು ಆಟೋ. ನಿಂತರೆ ಡೀಲು ಮಾಡಿ ಮುಗಿಸಿದ ನಿನ್ನದು, ನಿಂದೆಲ್ಲಿ ಚಾನ್ಸ್ ಕೊಡಬಾರ ಸ್ವೀಟು. ಬ್ರಹ್ಮಚಾರಿ ಬಾಳ್ಕೊನಿ ಕ್ಲೋಸ್ ಆಗಿ ಹೋಯಿತು. ಎಡವಟ್ಟಾಯಿತು, ತಲೆ ಕೆಟ್ಟೋಯ್ತು, ತಲೆ ಕೆಟ್ಟೋಯಿತು. ಉಪ್ಪು ಖಾರ ತಿಂದ ಮಾಡಿ 28 ಆಯಿತು. ಹಗಲೊತ್ತಲೆ ಕನಸು ಬಿತ್ತು, ಕನಸು ಬಿತ್ತು. ಹಗಲೊತ್ತಲೆ ಬೆನ್ನಿಗೆ ನಿನ್ನ ಬಿಂದಿ ಅಂಟಿ ತಲೆ ಕೆಟ್ಟೋಯ್ತು. ಎಡವಟ್ಟಾಯಿತು, ಮನೆ ಬಿಟ್ಟಾಯ್ತು, ತಲೆ ಕೆಟ್ಟೋಯ್ತು, ಮನೆ ಗೊತ್ತಾಯಿತು. ಕಾರ್ನ ಹಿಡಿದು ಕಾಲಿನ ಗೆಜ್ಜೆ ಗಲ್ಲಂದಾಯಿತು. Thank you. ಚಿತ್ರ ನ್ಯಾಯ ಎಲ್ಲಿದೆ? ನ್ಯಾಯದ ಎಲ್ಲಿ, ನ್ಯಾಯ ಎಲ್ಲಿ, ಎಲ್ಲುದೇ ನ್ಯಾಯ, ನಾ ಎಲ್ಲಿದೆ ನ್ಯಾಯ? ಬಡು ನ್ಯಾಯ ಕೇಳುವುದೇ ಅನ್ಯಾಯ. ನ್ಯಾಯ ಎಲ್ಲಿ, ನ್ಯಾಯ ಎಲ್ಲಿ, ಎಲ್ಲುದೇ ನ್ಯಾಯ, ನಾ ಎಲ್ಲಿದೆ ನ್ಯಾಯ? ಒಬ್ಬರನ್ನೊಬ್ಬರು ದೋಚಿದ್ರೇನು, ಸುಲಿಗೆ ಮಾಡಿ ಬದುಕಿದ್ರೇನು? ಒಬ್ಬರನ್ನೊಬ್ಬರು ದೋಚಿದ್ರೇನು, ಸುಲಿಗೆ ಮಾಡಿ ಬದುಕಿದ್ರೇನು? ಕೊಲೆಯನ್ನು ಮಾಡಿದ್ರೇನು, ಅನ್ಯಾಯ ಮಾಡಿದ್ರೇನು? ಆಯಾಗಿ ಬಾಳೋಕೆ ದಾರಿ ಉಂಟು, ಸಾಕ್ಷಿ ದೊರಕದ ಜಾಣ್ಮೆ ತೋರುತ್ತಾ ಗೆಲುವು ಪಡೆದ ಸತ್ಯ ಅಳುತ್ತಿದೆ. ನ್ಯಾಯದ ಎಲ್ಲಿದೆ, ನ್ಯಾಯ ಎಲ್ಲಿದೆ? ಇಬ್ಬರು ಗುರಿ ಒಂದೇ ಆದರೂ ಸಿಡಿನ ಕಿಡಿಗಳು ಕಾಯುತ್ತಾ ಇಬ್ಬರು. ಇಬ್ಬರು ಗುರಿ ಒಂದೇ ಆದರೂ ಸಿಡಿನ ಕಿಡಿಗಳು ಕಾಯುತ್ತಾ ಇಬ್ಬರು. ಸೋದರನ ದಾರಿ ಬೇರೆ, ಸೋದರಿ ಹಾದಿಯೇ ಬೇರೆ. ಒಂದಾಗಿ ಬಾಳೋ ಕನಸಾಯಿತು. ತಾಯಿ ಕಬ್ಬಿನ ವರ್ಷ ನೆಪದಲ್ಲಿ ರೋಸ ಬೆಳೆದರೆ ಪ್ರೀತಿ ಸೋತರೆ. Thank you. ನಾಗರಾವು ಹಾಡು ಹಾವಿನ ದ್ವೇಷ. ಹಾವಿನ ದ್ವೇಷ 12 ವರ್ಷ, ಹಾವಿನ ದ್ವೇಷ 12 ವರ್ಷ, ನನ್ನ ರೋಷ 100 ವರ್ಷ, ನನ್ನ ರೋಷ 100 ವರ್ಷ, ಹಾವಿನ ದ್ವೇಷ 12 ವರ್ಷ. ಈ ಅಂಜದ ಎದೆಯಲ್ಲಿ ನಂಜ ಇಲ್ಲ, ಬಗ್ಗುವಾಳಲ್ಲ, ತಲೆ ತಗ್ಗಿಸಿ ಬಾಳೋಲ್ಲ. ಆ ಲಂಕೆ ಸುತ್ತ ಬೆಂಕಿ ಯಾವ ಕೇಡನ್ನ ಮಾಡಿಲ್ಲ, ಆದರೆ ಸೇಡನ್ನು ಬಿಡಲಿಲ್ಲ, ಅಭಿಮಾನನ ಬಿಡಲಿಲ್ಲ, ಅಪಮಾನ ಸಹಿಸಲ್ಲ, ಅನ್ಯಾಯ ಮಾಡಲ್ಲ. ಹಾವಿನ ದ್ವೇಷ 12 ವರ್ಷ, ಹಾವಿನ ದ್ವೇಷ 12 ವರ್ಷ, ನನ್ನ ರೋಷ 100 ವರ್ಷ, ನನ್ನ ರೋಷ 100 ವರ್ಷ. ಆ ದೇವರನೆಂದಿಗೂ ದೂರೋದಿಲ್ಲ, ನಂಬಿಕೆ ನೀಗಲ್ಲ, ನಾನು ದಾರಿ ತಪ್ಪಲ್ಲ. ನಾ ಇಟ್ಟರೆ ಶಾಪ, ಕೊಟ್ಟರೆ ವರ, ನೀತಿ ಮೀರಲ್ಲ, ನಾ ಒಲಿದರೆ ಕೇಡಲ್ಲ. ಆಕ್ರೋಶದ ಉರಿ ನಾನು, ಆವೇಗದ ಹೊಸ ನಾನು, ಆ ಪ್ರೇಮದ ಕೊಲೆದೇನು ಆ ಹಾವಿನ ದ್ವೇಷ 12 ವರ್ಷ. ಆ ರಾಮನ ಇಟ್ಟ ಬಾಣದ ಗುರಿ ಎಂದೂ ತಪ್ಪಿಲ್ಲ, ಎಂದೆಂದೂ ತಪ್ಪಿಲ್ಲ. ಈ ರಾಮಾಚಾರ್ಯನ ಕಿನ್ಕಗೊಂಡು ಇನ್ನೂ ಹುಟ್ಟಿಲ್ಲ, ಆ ಗಂಡೇ ಹುಟ್ಟಿಲ್ಲ. ಆ ಭೀಮನ ಬಲದವನು, ಚಾಣಕ್ಯನ ಛಲದವನು, ಈ ದುರ್ಗದ ಹುಲಿಯವನು. ಹಾವಿನ ದ್ವೇಷ 12 ವರ್ಷ, ಹಾವಿನ ದ್ವೇಷ 12 ವರ್ಷ, ನನ್ನ ರೋಷ 100 ವರ್ಷ, ನನ್ನ ರೋಷ 100 ವರ್ಷ. Thank you.